ಚಲಿಸುತ್ತಿದ್ದ ಕಾರಿನ ಮೇಲೆ ಬೃಹತ್ ಮರವೊಂದು ಬಿದ್ದಿದೆ. ಅದೃಷ್ಟವಶಾತ್ ಕಾರು ಚಾಲಕ ಗ್ರೇಟ್ ಎಸ್ಕೇಪ್ ಆಗಿದ್ದಾನೆ. ಬೆಂಗಳೂರು ನಗರದ ಶೇಷಾದ್ರಿಪುರಂನಲ್ಲಿ ನಡೆದಿರುವಂಥ ಘಟನೆ ಇದು. ಶೇಷಾದ್ರಿಪುರಂನ ಕಾನೂನು ಕಾಲೇಜಿನ ಬಳಿ ಮರ ಬಿದ್ದಿದೆ. ಮರ ಬಿದ್ದ ರಭಸಕ್ಕೆ 3 ವಿದ್ಯುತ್ ಕಂಬಗಳು ಧರಾಶಯಿಯಾಗಿದ್ದಾವೆ. ಮಳೆಗಾಲ ಆರಂಭ ಆಗಿದೆ. ಹಳೆಯ ಮರಗಳು ಧರೆಗುರುಳುತ್ತಾ ಇದ್ದಾವೆ. ಅನೇಕ ರೀತಿಯ ಅವಾಂತರಗಳು ಬೆಂಗಳೂರಿನಲ್ಲಿ ನಡೀತಾ ಇದೆ. ಇವತ್ತು ಕೂಡ ಶೇಷಾದ್ರಿಪುರಂ ಲಾ ಕಾಲೇಜ್ ಬಳಿ, ಕಾನೂನು ಕಾಲೇಜು ಬಳಿ ಈ ಘಟನೆ ಸಂಭವಿಸಿದೆ. ಈ ಘಟನೆಯಲ್ಲಿ ಬೃಹತ್ ಮರ ಬಿದ್ದಿರುವ ಕಾರಣ ಕಾರು ಅದೃಷ್ಟವಶಾತ್ ಆ ಕಾರಿನಲ್ಲಿದ್ದಂಥ ಚಾಲಕ ಜೀವವನ್ನು ಉಳಿಸಿಕೊಂಡಿದ್ದಾನೆ. ಖಂಡಿತವಾಗಿಯೂ ಕೂಡ ಇದು ಅದೃಷ್ಟ. ಯಾಕಂತ ಹೇಳಿದ್ರೆ ಅಂಥ ಬೃಹತ್ ಗಾತ್ರದ ಮರ ಬಿದ್ದ ಮೇಲೆ ಬದುಕುಳಿಯೋದು ತುಂಬ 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 ಕಷ್ಟ. ಆದರೆ ಇಂಥ ಸಂದರ್ಭದಲ್ಲಿಯೂ ಕೂಡ ಜೀವವನ್ನು ಉಳಿಸಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರ ಆಯುಷ್ಯ ತುಂಬ ಗಟ್ಟಿ ಇತ್ತು ಅಂತ ಕಾಣಿಸುತ್ತೆ. ನೋಡ್ತಾ ಇದ್ದೀರಿ. ಅದರ ಜೊತೆಗೆ ಮರ ಬಿದ್ದಿರುವ ಲೆವೆಲ್ ನೋಡಿ ಹೆಂಗಿದೆ, ಅದರ ಗಾತ್ರ ಹೇಗಿದೆ ಅಂತ ಹೇಳಿ. ಜೊತೆಗೆ ಅಲ್ಲಿನ 3 ವಿದ್ಯುತ್ ಕಂಬಗಳು ಕೂಡ ಧರಾಶಾಯಿಯಾಗಿದ್ದಾವೆ. ಯಾವುದೇ ರೀತಿಯ ಅಪಾಯ ನಡೆದಿಲ್ಲ. ಇದೊಂದು ರೀತಿ ಅದೃಷ್ಟ ಅಂತಲೇ ಹೇಳಬೇಕಾಗತ್ತೆ.
ನಮಗೆ ಗೊತ್ತು ಸರ್, ನಾವು ರನ್ನಿಂಗಲ್ಲಿದ್ದು, ಪಾರ್ಕ್ ಮಾಡಿರಲಿಲ್ಲ, ರನ್ನಿಂಗಲ್ಲಿ ಇದ್ದಿತ್ತು. ನಮಗೇನಾಗಿಲ್ಲ. ಇಲ್ಲ ಇಲ್ಲ, ಯಾರೂ ಇರಲಿಲ್ಲ.
ಅವ್ರಿಗೇನು ಆಗಿಲ್ಲ.
हाँ हाँ, मैं जनरली यहाँ बैठ के कॉफी पीता हूँ।
मैं भी इधर ही था।
मैं आज अंदर बैठ के कॉफी पी रहा था और मेरे को वही लगा इतने जोर से कैसे बिजली कड़का।
ಯಾರಪ್ಪ ನಿಮ್ದೇನಪ್ಪ? ನಿಮ್ದೇನಪ್ಪ ಗಾಡಿ?
ಹಾಂ.
ನಿಮ್ದೇನಾ? ಯಾರು ಇವ್ರು? ಯಾರು ಇರ್ಲಿಲ್ವಾ?
ये भी गिरेगा अभी। गिरीश को फोन करता हूँ।
ನೀನ್ ಹೆಂಗ್ ಇಳ್ದೆ ಮರಯ?
ಸರಿಯಾಗಿ ತಗೊಳಪ್ಪ, ಇನ್ಶೂರೆನ್ಸ್ ಪ್ಲೇ ಆಗ್ಲಿ. ಬಲ್ಡೆ ಮಗ್ಲಲ್ಲಿ ಎದ್ದು ಬಂದಿದ್ದೇನೋ ಪಾಪ.
ಎಲ್ಲ ಹೆಲ್ಪ್ ಮಾಡ್ತಾರೆ. ಅಕ್ಕಪಕ್ಕ ಏರಿಯಾ.
ಅದೇ ನೋಡ್ತಾ ಇದೀನಿ, ಕೈ ಇತ್ತಿ ಜೋರು ಆವಾಜ್ आई है। मैं देखा तो घर चाय पी रहे तो बोला कहीं जोर आवाज है यार, कहीं नहीं गया।